ಹಂಗು ತೊಗೊಂಬರ್ತೇನ್ರಿ.
ಹಾ
ಮಣ್ಣು ಹುರುಗಳು ಒಂದ್ ಸ್ವಲ್ಪ ಹಾಯಕ್ ಬರಾಕತ್ತಾನಂತ ಹುರುಗಳು ಕೊಟ್ಟ ಕೇಸಿಂದ ಇದು ಗಾಡಿ ತಗೊಂಡ್ ಇದ್ರ ಮೇಲೆ ಜಕ್ಕೊಂಡ್ ಬರ್ತೇನೆ.
ಹಾ ಹಾ. ಈ ಮತ್ತೀಗ ಗಳೆ ಪಳೆ ಇದ್ರೆ ಹೆಂಗ್ ಮಾಡ್ತಾರೆ ಹೊಲಗೊಳಗ ತಾವು?
ಇಲ್ಲಿ ಎಡಿ ಪಟ್ಟಿ ಹೊಡಿದಾತಂದ್ ಹೊಡಿತೀನಲ್ರಿ.
ಎಲ್ಲ ಸ್ವಂತ ನೀವು ಮಾಡ್ಕೋತೀರಿ?
ಹಾ, ಹೊಡಿತೇನೆ.
ಎಲ್ಲ ಸ್ವಂತ ನೀವು ಮಾಡ್ತಾರಿ?
ಹಾ, ನಾನು ನಾನು ಏನೈತಲ್ಲ ನನ್ನ ಮಕ್ಳ ಕರ್ಕೊಂಡು ಹಿಂಗ್ ಮಾಡ್ಬೇಕು. ನಮ್ಮ ಮನೆಯವ್ರು ಕೆಲಸದಾಗಿದ್ರು, ಅವ್ರೆಲ್ಲ ತೀರ್ಕೊಂಡ್ ಹೋದ್ಮೇಲೆ ಈಕೆ ಒಂಥರ ಇದನ್ ಮಾಡ್ಕೊತ ಹೋಗ್ತಾಳ ಅಂತ ಅನ್ಕೊಂಡಿದ್ರು. ಆದ್ರೆ ಏನೈತಲ್ಲ, ನಾನ್ ನಾಲ್ಕು ಜನದ್ರೊಳಗ ನಾನೊಂದ್ ಮಾಡಿ ತೋರ್ಸ್ಬೇಕು ಅಂತ ಒಂದ್ ಹೆಮ್ಮೆಯಿಂದ ಮಾಡಿ ಕೇಸಿಂದ ಇಷ್ಟೆಲ್ಲ ಮಾಡ್ಕೊಂಡ್ ಹೊಂಟಿದ್. ಯಾವ್ದೋ ಇದ್ರು ಸಾವಯವ ಕಬ್ಬ್ ಐತ್ರಿ.
ಈಗ ಹತ್ತು ಹನ್ನೆರಡು
ಇನ್ನೇನಾರ ಮಳಿ ಹೋತಂತಂದ್ರ ಏನೈತ್ರಿ, ಲೈನ್ ನೋಡ್ರಿ ಇಲ್ಲಿ. ಇದೊಂದ್ ಇದ್ ಹೋದ್ರು ಇದಕ್ಕೊಂದ್ ಮೂರ್ ನಾಲ್ಕ ಎಂಟ್ ಹತ್ತ್ ಮರಿ ಹೊಡೆದಿರ್ತಾರ ಕೆಳಗ್. ಇಲ್ಲಿ ಸಣ್ಣ ಸಣ್ಣ ಮರಿ ಹೊಡೆದಿರ್ತಾವ್ರಿ. ಒಂದ್ ಎರಡ್ ಮೂರ್ ನಾಲ್ಕ್ ಐದ್ ಆರ್ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದ್ ಹನ್ನೆರಡ್ ಗಣಿಕ್ರಿ. ಹದಿಮೂರನೇ ಗಣಿಕ್ ಸ್ಟಾರ್ಟ್ ಐತ್ರಿ ಇದು. ಇದೇನೈತಲ್ರಿ, ಇನ್ನ ತಿಂಗಳದ್ ಐತ್ರಿ ಇದು.
ಎರಡೂವರೆ.
ಇದಕ್ ಏನೈತ್ರಲ್ಲ, ನಾನು ಏನ್ ರಾಸಾಯನಿಕ ಏನ್ ಹಾಕಿಲ್ಲ ರೀ. ಬರೀ ಆಕಳ ಗೋಮೂತ್ರದಿಂದ ಇದನ್ ಮಾಡಿ ಕೇಸಿಂದ ಒಮ್ಮೆ ಸ್ಪ್ರೇ ಮಾಡೇನ್ರಿ. ಮತ್ ಹೊಳ್ಳಿ ಏನ್ ಸ್ಪ್ರೇ ಮಾಡಿಲ್ಲ ರೀ ನಾನು. ಅದ್ರೊಳಗ ಏನೈತಲ್ಲ, ಸ್ವಾಮೀಜಿಗಳು ಹೇಳ್ತಾರ, ದಿನ ಒಬ್ರ ಇಬ್ರ ಸತ್ರ ಅಂತ ಸುದ್ದಿನೂ ಕೇಳ್ತೀರಿ ಅಂತಾರ. ಅದ ರಾಸಾಯನಿಕ ಬಳಸ್ಕೊಂಡ ಸಾವಯವ ಮಾಡಿ ಕೇಸಿಂದ ಮಾಡ್ರಿ. ರಾಸಾಯನಿಕ ಬೆಳೆಸ್ ಕೇಸಿಂದ ಎಲ್ಲಾರ ಒಂದ್ ಹೋಗಿ ಬರ್ತಾನಂದ್ರ ಇವತ್ತೊಂದ್ ಸತ್ ಸುದ್ದಿ ಇರತೈತೆ. ಆದ್ರ ಸಾವಯವ.
ಒಬ್ಬ ರೈತ ಮಹಿಳೆ ಇದ್ದಾರೆ. ಆ ರೈತ ಮಹಿಳೆಯರು ಅವರ ಜಮೀನಲ್ಲಿ ಏನೇ ಮಾಡ್ಕೊಂಡಿದ್ದಾರೆ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಮೇಡಮ್, ತಮ್ಮ ಹೆಸರೇನು?
ನಮಸ್ಕಾರ ಮೇಡಮ್. ಜಯಶ್ರೀ ರೇವಣ್ಣ ಮೀಸಿ ಅಂತ.
ಈಗ ತಮ್ಮ ಕೃಷಿಗೆ ತೊಡಗಿ ಎಷ್ಟು ವರ್ಷ ಆಯ್ತು ಮೇಡಮ್ ರೀ?
ಈಗ ಹದಿಮೂರು ವರ್ಷ ಆಯ್ತ್ರಿ.
ಹಾಂ
ಹದಿಮೂರು ವರ್ಷ ಆಯ್ತು. ನಮ್ಮ ಮನೇಲಿ ಕೆಲ್ಸದಲ್ಲಿ ಇದ್ರಿ.
ಹಾಂ.
ಅವ್ರು ತೀರ್ಕೊಂಡ್ಮೇಲೆ ಆ ನೌಕರಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ನಾನು ಮನೇಲಿ ಕೆಲಸ ಮಾಡ್ಕೊಂಡು.
ನೀವೆಲ್ಲ ಕೃಷಿ ತೊಡ್ಕೊಂಡ್ಬಿಟ್ರಿ.
ಹಾ, ಕೃಷಿ ಹೋಗ್ತೀನಿ.
ಈಗ ಅದಕ್ಕಿಂತ ಮುಂಚೆ ನೀವು ಏನಾರ ಕೃಷಿ ಮಾಡ್ತಾ ಇದ್ರ ಅಥವಾ ಏನಾರ ಫ್ಯಾಮಿಲಿದಾಗ ಮೊದಲು ಯಜಮಾನ್ರದಾಗ ಏರಿಯಾ?
ಇಲ್ಲ ಇಲ್ಲ ರೀ, ಇಲ್ಲ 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 ಇಲ್ಲ.
ಹಾಂ
ಅವ್ರ ನೌಕರಿ ಮೇಲೆ ಇದ್ರಲ್ರಿ, ನೌಕರಿ ಮಾಡ್ಕೊಂತ ಇದ್ರು. ಅವ್ರ ಆ ಸಣ್ಣ ಹುಡುಗಿನ ಡೆಲಿವರಿ ಬಂದ ಟೈಮ್ದಾಗ ತೀರ್ಕೊಂಡ್ರ ಅವ್ರು.
ಹಾಂ ಹಾಂ
ತೀರ್ಕೊಂಡ್ ಕೂಡ್ಲೆ ಅಂದ್ರೆ ಇಲ್ಲೆಲ್ಲ ಹೊಲ ಮನೆ ಎಲ್ಲ ಬಿಟ್ಟು ಕೇಸಿಂದ ಅಲ್ಲೇ ನೌಕರಿ ಬೆಂಗಳೂರಿಗೆ ಬಾ ಅಂತಂದ್ರೆ ನಾನು ಬರಕ್ ಆಗೋಲ್ಲ ಅಂತ ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ಪೆನ್ಷನ್ ಪಗಾರ ಕೊಡ್ತೀವಿ ಅಂತಂದ್ರ ಅವ್ರು.
ಹಾಂ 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 ಹಾಂ
ಹದಿನೆಂಟು ಸಾವಿರ ಐತ್ರಿ, ನಿಮ್ಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ಬಂದ್ ಬೆಂಗಳೂರಾಗ ಇರ್ಬೇಕಂತಂದ್ರೆ ನನಗೆ ಬರಕ್ ಆಗೋದಿಲ್ಲ.
ಹಾಂ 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 ಹಾಂ
ಮೂರ್ ಹೆಣ್ಮಕ್ಳ ಕರ್ಕೊಂಡು ಅಲ್ಲಿ ಮನಿ ಬಾಡಿಗೆ ಕಟ್ಟಿ ನೀರಿಂದ ಕರೆಂಟ್ ಬಿಲ್ ಇದ್ದ ಅದ್ರ ಆಗೋದಿಲ್ರಿ.
ಹಾಂ ಹೌದು. ಹಾಂ.
ನಾ ಇಲ್ಲೇ ಮಾಡ್ಕೋತೇನೆ ಅಂತ ಹೇಳಿ ಕೇಸಿಂದ ಹೊಲ್ದಾಗ ಮಾಡ್ಕೋಕತ್ತೀನಿ ರೀ.
ಈಗ ನಾವು ಕೃಷಿಗೆ ಬರೋಕ್ಕಿಂತ ಮೊದಲು ಏನು ಅನುಭವ ಇತ್ತೇನ್ರಿ ಹಂಗ?
ಏನಿಲ್ಲ ರೀ, ಅಷ್ಟೇ. ಈಗ ನೋಡೋದ್ರ ಮ್ಯಾಲ ಮಾಡ್ಕೊಂಡ್ ಕಲ್ಕೊಂಡ್ ಮಾಡಿದೆ.
ಈ ತಾವು ಕೃಷಿ ತೊಡಗಿ ಎಷ್ಟು ವರ್ಷ ಆಯ್ತು ಅಂದಾಜು?
ಈಗ ಹದಿಮೂರು ವರ್ಷ ಆಯ್ತ್ರಿ.
ಹದಿಮೂರು ವರ್ಷ.
ಹಾ, ನಮ್ಮವ್ರ ತೀರ್ಕೊಂಡ್ ಹದಿನಾಲ್ಕು ವರ್ಷ ಆಯ್ತ್ರಿ.
ತಮ್ಮ ಎಷ್ಟು ಎಕರೆ ಜಮೀನು ಐತ್ರಿ?
ಇದು ಎಂಟು ಎಕರೆ ಐತ್ರಿ.
ಎಂಟು ಎಕರೆ.
ಎಂಟು ಎಕರೆ.
ತಾವು ಏನೇ ಮಾಡ್ಕೊಂಡಿದ್ರಿ ಹೊಲ್ದಾಗ?
ಇದ್ರೊಳಗ್ರಿ ಕಬ್ಬು, ಸೋಯಾಬೀನ್ ರೀ, ಗೊಂಜಾಳ, ಮತ್ತ ಇದನ್ನ ಹುಳ್ಳಿ ರೀ, ಇವೆಲ್ಲ ಹೆಸರ ಮೆಣಸು ಇಂಥವೆಲ್ಲ ಮಾಡ್ಕೋತೀವಿ.
ಹಾಂ
ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟ್ ಬೇಕಲ್ರಿ ಮನೆಗೆ ಅಷ್ಟ್ ಮಾಡ್ಕೋತೀವಿ.
ಹೌದು. ಹಾಂ ಹಾಂ.
ನಮ್ ದನ ಕರಿಗೆ ಇದನ್ ಮಾಡೋ ಸಂಬಂಧಾಗಿ.
ಅದಕ್ಕೆ ಮೇವು ತರೋದು ಹೆಂಗೆ? ಎಲ್ಲ ತಾವೇ ಸ್ವತಃ ಮಾಡ್ತಾರೆ ಹೆಂಗೆ?
ಹಾ, ಸ್ವತಃ ಮಾಡ್ಕೋತೇನ್ರಿ.
ಹಾಂ ಹಾಂ
ಎತ್ತ ಬಂಡಿ ಹುಡ್ಕೊಂಡ್ ಹೋಗಿ ತೊಗೊಂಬರ್ತೇನ್ರಿ. ಇಲ್ಲಾಂದ್ರ ಒಂದ್ ಸೈಕಲ್ ಜಗ್ಗುದು ನೀರನ್ನು ಬಂಡಿ ಒಳಗ.
ಹಾಂ.
ಈಗ ಹುರ್ಗಳು ಮಾರಿದನಲ್ರಿ, ಮಾರಿ ಕೇಸಿಂದ ಎತ್ತ ಬಂಡಿ ಆ ಜಗ್ಗು ಗಾಡಿ ಮೇಲೆ ತೊಗೊಂಬರ್ತೇನ್ರಿ ಎಲ್ಲಾರು.
ಒಟ್ಟು ನೀವು ಎತ್ತೋ ಕಟ್ಕೊಂಡ್ ಕಳ್ಸ ಹೋಗ್ತೀರಿ ಚಕಡಿಗೆ?
ತೊ ಅವಾಗ ಹಂಗೂ ತೊಗೊಂಬರ್ತೇನ್ರಿ, ಹಂಗೂ ತೊಗೊಂಬರ್ತೇನ್ರಿ.
ಹಾ
ಮಣ್ಣು ಹುರ್ಗಳು ಒಂದ್ ಸ್ವಲ್ಪ ಹಾಯಕ್ ಬರಾಕತ್ತಾನತ್ಲೆ ಹುರ್ಗಳು ಕೊಟ್ಟ ಕೇಸಿಂದ ಇದು ಗಾಡಿ ತಗೊಂಡ್ ಇದ್ರ ಮೇಲೆ ಜೊಕೊಂಡ್ ಬರ್ತೇನ್ರಿ.
ಹಾ ಹಾ ಹಾ. ಈ ಮತ್ತೀಗ ಗಳೆ ಪಳೆ ಇದ್ರೆ ಹೆಂಗ್ ಮಾಡ್ತಾರೆ ಹೊಲಗೊಳಗ ತಾವು?
ಇಲ್ಲಿ ಎಡಿ ಪಟ್ಟಿ ಹೊಡಿದಾತಂದ್ ಹೊಡಿತೀನಲ್ರಿ.
ಎಲ್ಲ ಸ್ವಂತ ನೀವು ಮಾಡ್ಕೋತೀರಿ?
ಹಾ ಹೊಡಿತೇನ್ರಿ.
ಎಲ್ಲ ಸ್ವಂತ ನೀವು ಮಾಡ್ತಾರಿ?
ಹಾನ್, ಇನ್ನೇನ್ ಹರಗುದು ಎಡಿ ಪಟ್ಟಿ ಹೊಡಿದು ಇತ್ತಂದ್ರ ಇಂಥದೆಲ್ಲ ಮಾಡ್ಕೋತೇನ್ರಿ.
ಹಾ ಹಾ. ಈ ತಮ್ಗೆ ಹೆಂಗ್ ಅನ್ಸತ್ತೆ ಈಗ ಒಬ್ರು ಗಂಡ್ಸ್ ಮಾಡ್ಸುವಂತ ಮಾಡುವಂತ ಕೆಲಸ ತಾವು ಮಾಡ್ಕೋತೀರಿ ಈಗ, ಆ ಇನ್ನೊಬ್ರು ಹೆಂಗ್ ಹೆಣ್ಮಕ್ಳು ಯಾವ ತರ ಪ್ರೇರಣೆ, ಯಾವ ತರ ಹೇಳಿ ಏನ್ ಹೇಳಕ್ ಕಷ್ಟಪಡ್ತಾರೆ?
ಅಂದ್ರ ರೀ ಈಗಿಂದ ಏನೈತಲ್ರಿ, ಈಗ ನಾವ್ ಮಾಡಿದ್ರೆ ಏನಾರ ಇದ್ ಆದಿತ್ತಲ್ಲ ಅಂತೇಳಿ ಕೆಲವ್ ಜನ ಅಂಜ್ಕೊಂಡ್ ಇದನ್ ಮಾಡ್ಕೋತ ಹೋಗುದಿಲ್ರಿ.
ಹ್ಮ್. ಹಾ
ಮನ್ಯಾಗ ಗಂಡ್ಮಕ್ಳು ಮಾಡಿರ್ತಾರ, ಇಂಥ ಒಬ್ರು ಹೆಣ್ಮಕ್ಳು ಮಾಡ್ಕೇಸಿಂದ ಎಲ್ಲಾರ್ಗು ಹೆಣ್ಮಕ್ಳು ದಾಳಿ ತಂದು ಇಡುವಂತ ಪರಿಸ್ಥಿತಿ ಬರ್ತೈತಿ ಅಂತ ಹೇಳ್ಕೇಸಿಂದ ನನಗೂ ಎಷ್ಟೋ ಜನ ಅಂದಾರ್ರಿ.
ಹಾ
ಅಂದ್ರ ನಮ್ ಪರಿಸ್ಥಿತಿ ಮೂರ್ ಹೆಣ್ಮಕ್ಳು ಅದಾರಲ್ರಿ, ಮತ್ತೆ ಯಾರ ಗಂಡ್ಮಕ್ಳು ಬಂದ್ ಮಾಡಿದ್ರ ಮಟ್ಟಿದ್ರ ಏನ್ ಏನಾರ ಒಂದ್ ಅಪವಾದ ಬರೋದು ಬೇಡ, ನಮ್ಮಷ್ಟ್ ನಾವ್ ಮಾಡ್ಕೊಂಡ್ರೆ ಯಾರ್ದು ಅಂಜಿಕಿಲ್ಲ ಅಂತ ಹೇಳ್ಕೇಸಿಂದ ಮಾಡ್ಕೋಕತ್ತೀನಿ.
ಹಾ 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 ಓಕೆ, ಅಪವಾದ ಬರ್ತದ. ಹಾ ಹಾ ಓಕೆ, ಒಂದ್ ಒಳ್ಳೆ ವಿಚಾರ. ಯಾಕಂದ್ರೆ ನೀವು ಒಬ್ರು ಹೆಣ್ಮಕ್ಳು ಮತ್ತೆ ಗಂಡಸರು ಯಾರೊಬ್ರು ಅವರು ಪರಿಸರ ಸರಿ ಇರಂಗಿಲ್ಲ.
ಹಾನ್ ಹಾ ಸರಿ ಇರಂಗಿಲ್ರಿ.
ಹಾ.
ಅದಕ್ಕಾಗಿ ನಮ್ಮಷ್ಟ್ ನಾವ್ ಮಾಡ್ಕೊಂಡ್ ಕೇಸಿ.
ಈಗ ನೀವು ಸ್ವಂತ ಗಳಿ ಹೊಡಿತೀರಿ, ಚಕ್ಕಣಿ ತೊಗೊಂಡ್ ಹೋಗ್ತೀರಿ, ಈಗ ಏನಂತಾರ ಜನ ನಿಮ್ಗೆ?
ಹಾನ್, ಈಗೇನ್ ಅಂತಾರ್ರಿ, ಚಲೋ ಮಾಡ್ಕೊಂತ ಇದನ್ ಮಾಡ್ತಾರ, ಒಳ್ಳೆ ಇವ್ರು ಇದನ್ನ ಮಾಡಸ್ಕೊತಾರ ಅಂತ ಹೇಳ್ತಾರ್ರಿ.
ಹಾ, ತಾವೊಂದಿಗೆ ಮುಂದ್ ಬರಲ್ಲ ಎಲ್ಲ ಚಲೋ ಆತಂತಾರ ಈಗ.
ಹಾನ್ ಹಾನ್ರಿ ಅಂತಾರ.
ಹಾ
ಮತ್ ಅವಾಗ ಮಾಡೋಕ್ಕಿಂತ ಮೊದಲ ಕೆಲವು ಜನ ಗಾಡಿ ಹತ್ತಾಳ, ಈಗೇನ ಇದನ್ ಮಾಡ್ತಾಳ, ಟ್ರಾಕ್ಟರ್ ಹೊಡಿತಾಳ, ಗಂಡಸ್ರದ್ದು ಇದನ್ ಮಾಡ್ತಾಳ, ಹಂಗ ಹಿಂಗ ಅಂತಿದ್ರು.
ಹಾ ಹಾ ಹಾ.
ನನ್ ಪಾಡಿಗ್ ನಾ ಏನ್ ಬೇಕಾದ್ರೂ ಮಾಡ್ಕೋತೀನಿ.
ಹೌದ್, ನಿಮ್ ವೈಯಕ್ತಿಕ ಜೀವನ ನೀವು ದುಡಿಬೇಕು, ನೀವು ಬದುಕ್ಬೇಕಂತ ನೀವೇನು ಮಾಡ್ಕೋಬೇಕು.
ಹ್ಮ್ ಹ್ಮ್ ಮಾಡ್ತೀನಿ.
ಹಾ
ಮತ್ ನಮ್ ಮನೆಯವ್ರ ನಾವ್ ಹೆಸರು ಹೆಂಗ್ ಗಳಿಸ್ಬೇಕು, ಮತ್ ಈಗ ಇಲ್ಲ ಅಂದ್ರ ಬಿಟ್ ಕೇಸಿಂದ ಹೊಲ ಯಾರಿಗಾರ ಹಚ್ ಕೇಸಿಂದ ಹೋಗ್ಬೇಕಾಕೈತ್ರಿ.
ಹಾ ಹಾ
ಈಗ ಹದಿನೈದು ಟನ್ನಿಗೆ ಎಕರೆ ಈಗ ವರ್ಷ ಮಾಡಾಕತ್ಯಾರ್ರಿ.
ಹಾ
ಅವಾಗ ಬರೀ ಅರವತ್ ಸಾವಿರ ರೂಪಾಯಿ ಪಳೆಲೆಲ್ಲ ಮಾಡಿದ್ರಿ ಇದನ್ನ ರೀ.
ಹಾ
ಅರವತ್ ಸಾವಿರ ರೂಪಾಯಿ ಪಾಯದ ಮಕ್ಳದ ನಮ್ದ ಜೀವನ ಹೆಂಗ್ ಆಕೈತ್ರಿ, ವರ್ಷ ಕಲ್ಸುದ್ ಆಗಂಗಿಲ್ಲ.
ಹಾ ವರ್ಷಕ್ಕೆ. ಹಾ ಹಾ ಹಾ.
ನಾನ್ ಮಾಡ್ಕೊಂಡ್ ನಾನೇ ತೀರ್ಸಿ ನನ್ ಮಕ್ಳಿಗೆ ಸಾಲಿ ಕಲ್ಸ್ಬೇಕಂತ ನಾ ಒಂದ್ ಹಠ ತೊಟ್ ಮಾಡ್ಕೊಂತ ಹೊಂಟೇನಿ.
ಹ್ಮ್. ಈಗ ಒಂದು ಹೊಲ್ದಾಗ ಪ್ರತಿಯೊಂದು ಕೆಲಸ ಯಾವ ರೀತಿ ಕೆಲಸ ಬರ್ತದೆ ಅಂತ ಹೇಳಕ್ ಬರಂಗಿಲ್ಲ ಮೇಡಮ್.
ಇಲ್ಲ.
ಈಗ ಒಂದು ಗೊಬ್ಬರ ಕಟ್ಟೋದಾಗಿರ್ಬೋದು, ಒಂದು ಗೊಬ್ಬರ ಹೊಲಕ್ಕೆ ಹೊತ್ಕೊಂಡು ಹೋಗೋದಾಗಿರ್ಬೋದು, ಅದಕ್ಕೆಲ್ಲ ಹೆಂಗ್ ಏನ್ ಮಾಡ್ತಾರೆ ನೀವೆಲ್ಲ?
ಹ್ಮ್ ಹ್ಮ್ ನಾ ಹೊತ್ಕೊಂಡ್ ಹೋಗ್ತೀನ್ರಿ, ಹೊತ್ಕೊಂಡ್ ಹೋಗ್ತೀನ್ರಿ.
ನೀವು ಸ್ವಂತ ಹೊತ್ಕೊಂಡು ಹೋಗ್ತೀರಿ? ಹ್ಮ್ ಹ್ಮ್
ಯಾವ್ದೋ ಒಂದ್ ಸ್ವಲ್ಪ ಹಿಡ್ಸಿದ್ರ ಹುಡುಗರು ಇದ್ದು ಅಂದ್ರ ಹೊರ್ಸಿದ್ರ ಹೊತ್ಕೊಂಡ್ ಹೋಗ್ತೀನ್ರಿ, ಇಲ್ಲಂದ್ರ ಎರಡ್ ಒಂದ್ ಚೀಲ್ನಾಗ ಎರಡ್ ಬಾಗ್ ಮಾಡ್ಕೇಸಿಂದ ತಗೊಂಡ್ ಹೋಗ್ತೀನ್ರಿ ಕಾಳಾದ್ರ.
ಹ್ಮ್ ಹ್ಮ್. ಸೊ ಎಲ್ಲ ಈ ತಮ್ಮ ಹೊಲಕ್ಕೆ ನೀವು ಎಲ್ಲಾ ಗೊಬ್ಬರ ತಾವೆಲ್ಲ ಎಲ್ಲ ತಾವ್ ಮಾಡ್ಕೋತೀರಿ, ಔಷಧ ಹೊಡಿಯೋದು ಅದ್ರ?
ಹಾನ್ರಿ, ಎಲ್ಲಾ ನಾನ ಪಂಪ್ ಹಾಕಿ ತಗೊಂಡ್ ಹೋಗ್ತೀನಿ
ಹಾ, ಒಟ್ಟು ಸಮಗ್ರ ನೀವು ಎಲ್ಲಾ ಕೃಷಿ ಒಳಗೆ ಎಲ್ಲಾನು ಕಳ್ಕೊಂಡ್ಬಿಟ್ಟಿರಿ ಇವಾಗ.
ಎಲ್ಲ ಪ್ರತಿಯೊಂದ್. ಹಾನ್ರಿ.
ಹಾ ಹಾ
ಈಗ ಏನ ಈ ತೆಂಗಿನ ಗಿಡಗಳೆಲ್ಲ ಇದನ್ ಮಾಡೋದಾತಂದ್ರ ರೀ, ಈಗ ಅರವತ್ ಸಾವಿರ ರೂಪಾಯಿ ಇದನ್ ಮಾಡೋದ್ ಎಲ್ಲಾ ತೆಂಗಿನ ಗಿಡ ತಂದ್ ಕೇಸಿಂದ ಧರ್ಮಸ್ಥಳ ಸಂಘನಾಗ ನಾವು ತಂದ್ ಕೇಸಿಂದ ತರು ಹಚ್ಕೊಂಡು ಈ ಸದ್ಯ ತೊಂಬತ್ ಸಾವಿರ ರೂಪಾಯಿ ಕೊಡ್ತೇನ್ರಿ ಅವನ್ನ.
ಹ್ಮ್ ಹ್ಮ್. ವರ್ಷಕ್ಕೆ ರೀ?
ವರ್ಷಕ್ ತೊಂಬತ್ ಸಾವಿರ.
ವರ್ಷಕ್ಕೆ ತೊಂಬತ್ತು ಸಾವಿರ ರೂಪಾಯಿ ನಿಮ್ಮ ತೆಂಗಿನ ಗಿಡದಿಂದ ಆದಾಯ ಐತ್ರಿ.
ಹಾನ್.
ಹ್ಮ್
ಎಲ್ಲಾ ಏನು ಇವ್ ಇದು ಸೀತಾಪಪ್ಪಳಕಾಯಿ ಇದನ್ನೆಲ್ಲ ಬಂದ್ ವಾರಕ್ಕೊಂದ್ಸರಿ ಎರಡ್ ಸರಿ ಹರ್ಕೊಂಡ್ ಹೋಕಾರ, ಅವ್ರ ಬಂದ್ ಹರ್ಕೊಂಡ್ ಹೋಕಾರ, ಮಾರೋರ್ನ ಹರ್ಕೊಂಡ್ ಹೋಕಾರ, ನಾವೇನ್ ಮಾರಕ್ ಹೋಗೋದಿಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ, ಒಟ್ಟು ಇಲ್ಲೇ ಬಂದು ಎಲ್ಲ ತಂದಾರ.
ಇಲ್ಲೇ ಬಂದ್ ಒಯ್ತಾರ. ಹಾಲ್ ಕೊಟ್ರು ಏನೈತ್ರಲ್ಲ ಇಲ್ಲೇ ಹಾಲಿನ ಬಂದ್ ಕೇಸಿಂದ ಇಲ್ಲೇ ಒಯ್ತಾರ, ನಾವೇನ್ ಮಾರಕ್ ಹೋಗಲ್ಲ.
ಈ ತಾವ ಕೃಷಿಲಿ ತೊಡಕೊಂಡು ಟ್ರ್ಯಾಕ್ಟರ್ ಹೊಡಿತೀರಿ, ಗಳಿ ಹೊಡಿತೀರಿ, ಎಲ್ಲಾ ಮಾಡ್ತಾರೆ.
ಹಾನ್ರಿ.
ಈ ಬೇರೆದವ್ರ ಹೆಣ್ಮಕ್ಳಿಗೆ ಮುಜೂರ್ ಆಕತ್ರಿ, ಹೆಂಗ್ ನಾವ್ ಅವ್ರ ಹಂಗ ಹೆಂಗ್ ಮಾಡಕ್ ಆಗಂಗಿಲ್ಲ, ಹೆಂಗ್ ಅವ್ರ ಅವ್ರಿಗೆ ಏನ್ ಹೇಳಕ್ ಕಷ್ಟಪಡ್ತಾರೆ?
ಹಾ ಹಾ ಅವ್ರಿಗೇನಿಲ್ಲ, ನಮ್ ಪರಿಸ್ಥಿತಿ ಹೆಂಗೈತಲ್ಲ ನಾ ಹಂಗ್ ಮಾಡ್ಕೋತ ಹೊಂಟೀನಿ. ನಿಮ್ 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 ಸಾ ಹೆಂಗ್ ಸಾಗ್ತೈತಲ್ಲ ಹಂಗ್ ಮಾಡ್ಕೋರಿ, ನನಗ್ ಸಾಗುವಂಗ್ ನಾ ಮಾಡ್ಕೋತ ಹೊಂಟೀನಿ.
ಅಲ್ಲ, ಪರಿಸ್ಥಿತಿ ಅನ್ನೋಕ್ಕಿಂತ ಹಾ ಹ್ಮ್ ಅಲ್ಲ, ಯಾರ ಕೇಳ್ತಾರೇನ್ರ ಫ್ರೆಂಡ್ಸ್ ಸರ್ಕಲ್ ಹೆಂಗ್ ಮಾಡ್ತೀವಿ ಅದ್ನೆಲ್ಲ?
ಹಾ ಕೇಳ್ತಾರ್ರಿ ಕೇಳ್ತಾರ್ರಿ ಅಂತಾರ್ರಿ. ಅವ್ರೆಲ್ಲಾ ಏನೈತ್ಲ ಮನ್ಯಾಗ ಐದಾರ್ ಮಂದಿ ಗಂಡ್ ಮಕ್ಳು ಇದ್ದವ್ರ ಅಷ್ಟ್ ಕೆಲಸ ಮಾಡುದಿಲ್ಲ, ಅವ್ರೆಲ್ಲಾ ಮಾಡ್ಕೊಂಡ್ ಹೊಂಟಾರ, ಮಕ್ಳ ಸಾಲಿ ಕಲ್ಸ್ಕೊಂಡ್ ಮಾಡ್ಕೋತ ಹೊಂಟಾರ ಅಂತ ಹೇಳ್ತಾರ್ರಿ.
ಹಾ ಹಾ ಹ್ಮ್ ಹ್ಮ್
ನಮ್ದ್ ಹೆಂಗ್ ಜೀವನ ಬರ್ತೈತ್ಲ ಹಂಗ್ ಮಾಡ್ಕೋತ ಹೋಕಿನಿ ಅಂತ ಅವ್ರ ಯಾರ ಅನ್ಕೊ ಅನ್ಕೊಲಿ ಬಿಟ್ರ ಬಿಡ್ಲಿ ಅಂತೇಳಿ ನಮ್ ಮಟ್ಟಿಗ್ ನಾ ಮಾಡ್ಕೊಂಡ್ ಹೊಂಟೇನಿ.
ಹ್ಮ್ ಅಲ್ಲ, ಈಗ ಒಬ್ಬರ ಗಂಡಸಂತರ ನೀವು ಕೆಲಸ ಮಾಡ್ತಾ ಇರ್ ಹೊಲ್ದಾಗ, ಈಗ ಯಾರೋ ಒಬ್ರು ಖುಷಿ ಪಡ್ತಾರ, ಏನಪ್ಪ ನೋಡು ಅವ್ರ ಹೆಂಗ ಕೆಲಸ ಮಾಡ್ತಾರ, ಅವ್ರ ಏನ್ ಅವ್ರಂಗ ನಮ್ಗ ಆಗುದಿಲ್ಲ, ಆ ತರ ಏನಾರ ಪ್ರಶಂಸೆ ಬರ್ತದ?
ಹಾನ್ರಿ. ಹಾ ಹಾ ಮಾಡ್ತಾರ ಮಾಡ್ತಾರ. ಹ್ಮ್ ಹಾ ಹಾ ಅವ್ರ ಅಂತಾರ್ರಿ, ಒಬ್ಬೊಬ್ರ ಅಂತಾರ್ರಿ, ಇಲ್ಲ ಹೌದು ಈಗಿನ ಕಾಲದಾಗ ಹಂಗ ಇರ್ಬೇಕ್ ಸುಮ್ನಿರ, ಹಂಗ್ ಮಾಡ್ಕೊಂಡನೆ ಜೀವನ ಜಗಾಕತ್ತಾರಲ್ಲ ಮಾಡ್ಬೇಕ್ ಸುಮ್ನಿರ ಅಂತಾರ.
ಹ್ಮ್ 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 ಈಗ ಏನಾರ ನಿಮ್ಗ ರೈತ ಪ್ರಶಸ್ತಿಗಳು ಬಂದ?
ಹಾ ಬಂದಿದಾರ.
ಹಾ, ಯಾವ್ಯಾವ ಬಂದವ್ರ ಈಗ?
ಈ ತಾಲೂಕ್ ಮಟ್ಟದ್ದು ಕೊಟ್ಟಾರ್ರಿ, ಜಿಲ್ಲಾ ಮಟ್ಟದ್ದು ಇದನ್ ಮಾಡ್ಯಾರ್ರಿ.
ಈ ಕಬ್ಬಿನ ಬಗ್ಗೆ ಮಾಹಿತಿ ಕೊಡ್ರಿ. ಹಾ ಹಾ
ಮತ್ತ್ ಇಲ್ಲಿ ಧರ್ಮಸ್ಥಳ ಸಂಘನ್ಯಾಗು ಇದನ್ ಮಾಡ್ಯಾರ್ರಿ. ಇಲ್ಲಿ ಮೂಡಲಗಿ ಇಲ್ಲಿ ಮೂಡ್ಲಿಗಿ ತಾಲೂಕು ತಾಲೂಕು ವತಿಯಿಂದ ಕುಲ್ಗುಡದಾಗ ಕೊಟ್ಟಿದ್ದಾರ್ರಿ.
ಹಾ ಹಾ ಈಗ ತಾವು ಸ- ಸಾವಯವ ಕೃಷಿ ಮಾಡ್ತಾ ಅಥವಾ ರಾಸಾಯನಿಕ ಕೃಷಿಗೆ ತಾವು ಯಾವ ತರ ಕೃಷಿ ಮಾಡ್ಕೊಂಡಿದ್ರಿ ಸದ್ಯಕ್ಕೆ?
ನಾ ಸಾವಯವ ಮಾಡ್ತಾ ಇದ್ದೇನೆ, ಸಾವಯವ ಮಾಡ್ತಾ ಇದ್ದೇನೆ ಈಗ ಒಂದ್.
ಹಾ ಹಾ ಮೇಡಮ್, ಈಗ ನೀವು ತ- ಈ ಸಮಗ್ರ ಎಲ್ಲ ಕೆಲಸಗಳು ಕಲ್ಕೊಂಬಿಟ್ಟಿರಿ ಈಗ, ಗಳೆ ಹೊಡಿಯೋದು ಎಲ್ಲ ಮಾಡ್ಕೊಂಡು.
ಹಾನ್
ಅದು ಕಲಿಯುವಾಗ ಏನಾದ್ರು ತಮ್ಮ ಕಷ್ಟಗಳು ಯಾವ ತರ ಐತ್ರ? ಈಗ ಎಕ್ದಮ್ ಯಾವ್ದು ಬರಂಗಿಲ್ಲ, ಆ, ತಾವ್ ಹೆಂಗ್ ಕಲ್ತ್ರ ಹಂಗೆ?
ಆಗ್ತ ಹಾನ್ ಹಾನ್ ಅಂದ್ರೆ ಈಗ ರೀ ಒಂದ್ ಸ್ವಲ್ಪ ಸೂಟಿ ಹಿಡ್ಕೊಂಡ್ ವಿಚಾರದಿಂದ ಹೊಡಿಬೇಕ್ರಿ.
ಹಾ
ಮತ್ ನಾವ್ ಏನಾರ ಮಾಡಕ್ ಹೋದ್ರ ಹಿಂಗ ಹಿಂಗ ಅಂತೇಳಿ ಎಲ್ಲಾ ಒಂದ್ ಸ್ವಲ್ಪ ಯಾರಾದ್ರ ಮಾಹಿತಿ ಇದ್ರ ಕೇಳಿದ್ರ ಅದನ್ನ ತಿಳಿದ್ರ ಸಾಕ್ರಿ, ಅದ್ರ ಅದ ಪ್ರಕಾರ ನಾವ್ ಹೊಡಿಬೇಕು.
ಹಾ ಅಲ್ಲ, ಈಗ ಒಂದು ಎತ್ತುಗಳು ಹಿಡಿಬೇಕಂತ ಹಿಡಿತಾವ, ಮತ್ತೆ ಹೆದ್ರಿಕ್ ಬರ್ತೈತಿ.
ಹಾ
ಆ ತರ ನಾವು ಯಾವ ತರ ನೀವು ವಿಶ್ವಾಸ ಪ್ರೀತಿಯಿಂದ ನೋಡ್ಕೋತಿದ್ರು?
ನಾವ್ ಹಾನ್ರಿ, ಅವನ್ನ ನಾವೀಗ ಅವ್ ಹೈ ಟೈಮ್ದಾಗ ನಾವ್ ಒಂದ್ ಸ್ವಲ್ಪ ತುರ್ಸಿದ್ರ ಮೇ ಇದನ್ ಮಾಡಿದ್ರ ಸುಮ್ನ ಆಕಾವ್ರ.
ಹಾ ಹಾ
ಅವ್ನ್ ಬಡಿದು ಹೊಡಿದು ಮಾಡ್ರ ನಮ್ನ ಕರ್ಕೋದಿಲ್ರ ಅವ.
ಹಾ ಹಾ
ನಾವ್ ಅವ್ನ ಒಂದ್ ಹೆಂಗ್ ಮಕ್ಳ ತರ ಇದನ್ ಮಾಡಿದಂದ್ರ ಈಗ ಏನಾದ್ರ ತೊಗೊಂಬಂದ್ಕೂಡ್ಲೆ ಈಗ ಎಲ್ಲೇ ಹೋಗ್ಬೇಕಾದ್ರ ಒದರ್ತಿರ್ತಾರ, ನಾ ಬಂದ್ ಕೂಡ್ಲೆ ಒದರ್ತಾರ.
ಹ್ಮ್ ಹ್ಮ್
ನಮ್ಮ ಮನ್ಯಾಗ ಇದ್ರ ಯಾವ ಒದರುದಿಲ್ರ ಅವ್.
ಹಾ ಹಾ ಒಟ್ಟಷ್ಟು ನಿಮ್ಗೆ ಕುಟುಂಬದ ಜೊತೆ ಪಳಗಿದಿರಿ ನೀವು.
ಹಾನ್ರಿ ಹಾನ್ ಹಾನ್ರಿ.
ಹಾ ಹಾ
ಈಗ ಇಷ್ಟೆಲ್ಲಾ ಇದ್ರು ಇಷ್ಟ್ ಮೇ ನೀವ್ ಚಂಚಕ್ ಉಪವಾಸ ಕಟ್ಟಿದ್ರ ಹಂಗ ಇರ್ತಾರ ಹೊರ್ತ ಒದರುದಿಲ್ರ ಅವ್ರ.
ಹಾ ಒಟ್ ಹ್ಮ್ ಹಾ ಈ ತಾವು ಸಾವಯವದಲ್ಲಿ ಏನ್ ಮಾಡ್ಕೊಂಡಿದ್ರಿ?
ನಾ ಎಲ್ಲ ಹೋಗಿ ಬನ್ನಿ ಅಂದ್ರ ಒದರ್ತಾರ ಅವ್ರ. ಸಾವಯವದಾಗ ಅಂದ್ರ ರೀ ಫಸ್ಟ್ ಆಕಳ ಗೋಮೂತ್ರ ರೀ.
ಹ್ಮ್
ಆಕಳ ಗೋಮೂತ್ರದಿಂದ ಒಂದ್ ಅರ್ಧ ಕೆಜಿ ಬೆಳ್ಳುಳ್ಳಿ, ಮತ್ತೆ ಇದು ಹಂದ್ರ ಗಿಡದ ತಪ್ಪಲ ಇರ್ತೈತಲ್ರಿ, ಹಂದ್ರ ಗಿಡದ ತಪ್ಪಲ ಅದ್ರ ಕಾಯಿ ಒಂದ್ ಸ್ವಲ್ಪ ಮಿಕ್ಸರ್ಕ್ ಹಾಕಿ ನನಗೆ ಎಷ್ಟ್ ಸಾಧ್ಯ ಆಕೈತಲ್ಲ ಅಷ್ಟ್ ಮಾಡ್ಕೋದ್ರಿ.
ಹ್ಮ್ ಹಾ ಹಾ ಹ್ಮ್ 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 ಹಾ
ಇಲ್ಲ ಅಂದ್ರ ಏನಾದ್ರ ಟಾನಿಕ್ ಹೊಡಿಬೇಕಾದ್ರ ಒಂದ್ ಆರ್ ಕೋಳಿ ತೈತ್ರಿ, ಒಂದ್ ಲೀಟರ್ ಯಾವ್ದಾರ ಎಣ್ಣಿ ತಗೊಂಡ ಸ್ಪ್ರೇ ಮಾಡ್ಕೋತೇನ್ರಿ.
ಹ್ಮ್ ಹ್ಮ್ ಎಣ್ಣೆ ಅಂದ್ರೆ ಯಾವ ಥರ ಎಣ್ಣೆ ಅದು ಸಾ ಹಾ ಹ್ಮ್ ಯಾವ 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 ಯಾವ್ದಕ್ಕೆ ಸ್ಪ್ರೇ ಕೊಡ್ಬೇಕ್ರಿ, ಯಾವ ಥರ?
ಗಾಣದ ಎಣ್ಣಿ ತಗೋಬೋದ್ರಿ ನೀವು, ಕೊಬ್ಬರಿ ಎಣ್ಣಿ ತಗೋಬಹುದು, ಯಾವ್ದೇ ಎಣ್ಣಿ ತಗೋಬಹುದು. ಆ, ಈ ಕಬ್ಬಿಗೆ ಅದಲ್ರಿ, ಗೊಂಜಾಳಕ್ಕಾಗ್ಲಿ.
ಅದ ಕೀಟದ ಬಂದಾಗ ಅಥವಾ ಏನು?
ಹಾ ಹ್ಞೂನ್ರಿ.
ಹಾಂ
ಅಂದ್ರ ಗಾಣದ ಎಣ್ಣೆ ಒಳಗ್ ತತ್ತಿ ಮಿಕ್ಸ್ ಆಗಲ್ಲ ಜಲ್ದಿ.
ಹಾಂ ಹಾಂ ಹಾಂ
ನಾವ್ ಮಜ್ಜಿಗೆ ತಗೋಬೇಕ್ರಿ. ಮಜ್ಜಿಗೆ ತಗೊಂಡ್ ಎಲ್ಲಾ ಸಿಂಪರಣೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಕಲಿಸಿ ಮಾಡಿ ಹಾ.
ಮಿಕ್ಸ್ ಮಾಡ್ಕೊಂಡ್ ಗಾಣದಿನ ಕುಡಿಸ್ಕೊಂಡ್ ಕೇಸಿಂದ ಸ್ಪ್ರೇ ಮಾಡ್ಬೇಕ್ರಿ.
ಹಾ.
ಇಲ್ಲಾಂದ್ರ ಅದ್ ಅಷ್ಟ್ ಬೇಡ ಅಂತಂದ್ರ ಒಂದ್ ಹತ್ತ್ ಹದಿನೈದು ಲಿಂಬಿಕಾಯಿ ತಗೋದ್ರಿ.
ಹ್ಮ್.
ಲಿಂಬಿಕಾಯಿ ತಗೊಂಡ್ ಕೇಸಿಂದ ಅದನ್ನ ಒಂದ್ ಇದ್ರೊಳಗ್ ಕಲಿಸಿ ಇಟ್ಕೊಂಡ್ ಕೇಸಿಂದ ಅದನ್ನು ಇದನ್ನ ಮಾಡ್ಬೋದ್ರಿ ನಾವು.
ಹ್ಮ್ ಹ್ಮ್ ಹ್ಮ್. ಹಾ.
ನಾವ್ ಯಾವ್ಯಾವ್ದ್ ಹೆಂಗ್ ಹೆಂಗ್ ಬರ್ತೈತ್ರಲ್ಲ ಹಂಗಂಗ. ಮತ್ತೆ ನಮ್ಗೆ ಯಾವ ಒಂದ್ ಒಂದ್ ಸಾವಯವ ಒಂದ್ ಕೆಜಿ ಬೆಲ್ಲ, ಮತ್ತ ಉಪ್ಪ, ಮಜ್ಜಿಗೆ, ಬಿಳಿ ಹುಳು ಉಣ್ಣಿ ಉಣ್ಣಿ ಹುಳ ಬರ್ತೈತಲ್ರಿ, ಅದಕ್ಕೆ ಅದನ್ನ ಹೊಡೆದ್ರು ಬರ್ತೈತ್ರಿ.
ಹಾ. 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 ಈಗ ಕಬ್ಬಿಗೆ ಗೊಂಡಿ ಹುಳ ಬರತ್ತೆ, ಅದಕ್ಕೆ ಏನ್ರ ಮಾಡ ಏನ್ ಮಾಡತ್ತಾರ ನೀವು ಸದ್ಯಕ್ಕೆ?
ಅದಕ್ಕೇನು ಇದನ್ ಮಾಡಿದ್ರೆ ಏನೈತ್ರಲ್ಲ, ಅದು ನನಗೆ ಏನ್ ಮಾಡ್ಬೇಕಂತ ಡೊಣ್ ಹುಳದ ಏನು ಅಷ್ಟೊಂದ್ ನನಗ್ ಪರಿಚಯ ಇಲ್ಲ ರೀ.
ಹಾ.
ನಮ್ಮ ಹೊಲ್ದಾಗ ಮಾತ್ರ ಡೊಣ್ ಹುಳ ಇಲ್ಲ ಇಲ್ಲ ನನಗೆ ಅಷ್ಟೊಂದ್ ಪರಿಚಯ ಇಲ್ರಿ.
ಇಲ್ಲ. ಹಾ ಹಾ ಹಾ.
ನಾ ಎಲ್ಲಿ ಬಿಡ್ಬೇಕು ಇದನ್ ಬಿಡ್ಬೇಕು ಅಂತಾರ ಖರೆ, ನಾವು ಅಷ್ಟೊಂದ್ ಬಿಟ್ಟಿಲ್ಲ ರೀ.
ಹಾ.
ನಮ್ಮ ಹೊಲ್ದಾಗ ಡೊಣ್ ಹುಳನೂ ಇಲ್ಲ.
ಹುಳ ಹುಳ ಇಲ್ಲ. ಅದ್ರ ಬಗ್ಗೆ ನಿಮ್ಗೆ ಕ- ಬಾಧೆ ಏನಿಲ್ಲ ಇಲ್ಲ ಬಿಡ್ರಿ.
ಇಲ್ಲ ಇಲ್ರಿ, ಗೊತ್ತು ಗೊತ್ತಿಲ್ಲ ಇಲ್ಲ ರೀ.
ಹಾ
ಈಗ ಏನೈತ್ರಲ್ಲ, ಇದೇನು ಗೋಮೂತ್ರದ ಇದು ಮಜ್ಜಿಗೆ ಮಜ್ಜಿಗೆ ಮಾತ್ರ ವೇಸ್ಟ್ ಮಾಡಲ್ಲ ನಾವು.
ಹಾ.
ಅದ್ ಅಡಿಗೆ ಏನ ದನಗಳಿಗೆ ಆ ನಾಯಿಗೆ ಅದ ಹಾಕುದಿತ್ತಂದ್ರ ಹಾಕಿ ಉಳ್ದದ್ದೆಲ್ಲ ತಂದ್ ಆ ಡ್ರಮ್ಗೆ ಹಾಕಿರ್ತೇನ್ರಿ ನಾನು.
ಹಾ. ಗೋಕುಪ್ರ ಮತ್ತ ಎಲ್ಲ ಗೋ- ಗೋ-
ಹಾನ್ ರೀ, ಹಾ ಹಾಕಿರ್ತೇನ್ರಿ. ಹಾಕಿ ಅದನ್ನ ತಗೊಂಡ್ ಕೇಸಿಂದ ಇದನ್ನ ಮಾಡ್ತೇನ್ರಿ. ಮತ್ತ್ ಇದು ಆಕಳ ಏನಾರ ಕರು ಹಾಕಿದಾಗ್ರಿ ಅದ ಉಚ್ಚ ಗುಡ್ಡೆ ಅಂತ ಬರ್ತೈತ್ರಲ್ಲ, ಅದ್ರ ನೀರ್ ಹಿಡ್ದು ಇಟ್ಟಿರ್ತೇನ್ರಿ ಅದ್ರೊಳಗ.
ಹಾ. ಹಾ, ಅದರಿಂದ ಏನು ಉಪಯೋಗ ಮಾಡೋದು?
ಅದೆಲ್ಲಕ್ಕೂ ಉಪಯೋಗ ಬರ್ತೈತ್ರಿ. ಅದು ಟಾನಿಕ್ ಕಿತ್ತ ಹೆಚ್ಚಿಗೆ ಪವರ್ ಇರ್ತೈತ್ರಿ ಅದ್ರೊಳಗ್ರಿ.
ಹಾ.
ಅಷ್ಟ ತೂಕದ ಬೆಲ್ಲ ಹಾಕ್ಬೇಕ್ರಿ.
ಹಾ.
ಮಾಸ್ ಎಷ್ಟ್ ಇರ್ತೈತ್ರಿ ಅಷ್ಟ ಅಷ್ಟ ತೂಕದ ಗೋಮೂತ್ರ ಹಾಕ್ಬೇಕ್ರಿ.
ಹಾ. ಹಾ.
ಅಷ್ಟ ತೂಕದನ ಮಜ್ಜಿಗೆ ಹಾಕ್ಬೇಕ್ರಿ.
ಹಾ. ಹಾ.
ಅಷ್ಟ ತೂಕ ನೀರ್ ಹಾಕ್ಬೇಕ್ರಿ.
ಹ್ಮ್.
ಹಾಕಿ ಅಷ್ಟ ತೂಕದ ಬೆಲ್ಲ ಹಾಕಿದ್ರಿ.
ಹ್ಮ್.
ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದ್ ತಿಂಗಳಾನ್ ಗಂಟ್ಲೆ ಕಳಿ ಇಟ್ರು ನಡಿತೈತ್ರಿ. ಎಂಟು ದಿನ ಕಳಿ ಇಟ್ರು ನಡಿತೈತ್ರಿ. ನಾವು ವರ್ಷಾನ್ ಗಂಟ್ಲೆ ಉಪಯೋಗಿಸ್ಬೋದು.
ಅದಕ್ಕ ಆಮೇಲೆ ಹೊಲಕ್ಕೆ ಕೊಟ್ಬಿಡ್ದೇನ್ರಿ ಅದು?
ಹಾನ್, ವರ್ಷಾನ್ ಗಂಟ್ಲೆ ಉಪಯೋಗಿಸ್ಬೋದ್ರಿ ಅದನ್ನ.
ಹಾ.
ಅದೇನ್ ಮಾಡೋದ್ರಿ, ನಮಗ್ ಬ್ಯಾ ಈಗ ಬ್ಯಾಡ ಆತ್ರಿ. ನಾವು ಐದಾರು ತಿಂಗಳ ಆತ್ ಹೊಡೆದಿಲ್ಲ ರೀ. ಈಗ ಈಗ ಬೆಳಿ ಬಂತು, ಈಗ ಮೊನ್ನೆ ಒಂದ್ಸರ ಹೊಡೆದಿವ್ರಿ.
ಹಾ. ಹಾ.
ಮತ್ತ ಬೆಲ್ಲ ಹಾಕ್ಬೇಕ್ರಿ, ಮಜ್ಜಿಗೆ ಹಾಕ್ಬೇಕು, ಮತ್ತ್ ಗೋಮೂತ್ರ ಹಾಕಿದ್ರ ಮತ್ತ್ ಅದು ಚಲೋ ದನ ಆಕೈತ್ರಿ ಅದು.
ಹ್ಮ್. ಹಾ ಹಾ.
ಅದನ್ನ
ಬನ್ನಿ ಬನ್ನಿ ವೀಕ್ಷಕರೇ, ನಮ್ಮ ರೈತ ಮಹಿಳೆಯವರು ತಮ್ಮ ಹೊಲದಲ್ಲಿ ಏನೇನು ಬೆಳ್ಕೊಂಡಿದ್ದಾರೆ ಮತ್ತೆಲ್ಲ ನೋಡ್ಕೊಂಬರೋಣ ಬನ್ನಿ.
ಇದು ಸಾಲಿಂದ ಸಾಲಿಗೆ ನಾಲ್ಕು ಫೂಟ್ ಐತ್ರಿ ಇದು. ನಾಲ್ಕು ಫೂಟ್ರಿಂದ ಇದ್ರೊಳಗೆ ಏನಾರ ಅಂತರ ಬೆಳೆ ಬೇಕಾದ್ರ ಉಳ್ಳಾಗಡ್ಡೆ ಹಚ್ಕೋಬಹುದು, ಬೆಳ್ಳುಳ್ಳಿ ಹಾಕ್ಬೋದು, ಮತ್ ನೀವೇನಾದ್ರ ಅಲಸಂದಿ ಹಾಕ್ಬೋದು, ಮತ್ ಸೋಯಾಬೀನ್ ಹಾಕ್ಬೋದು. ಅದ್ರ ತತ್ತಿಗೆ ಹಾಕಿದ್ರ ಕಾರುಣಿ ತತ್ತಿಗೆ ಹಾಕಿದ್ರ ಕರೆಕ್ಟ್ ಬರ್ತೈತ್ರಿ. ಮತ್ ಹೆಚ್ಚ ಕಡಿಮೆ ಆದ್ರ ಮಳೆಗಾಲಕ್ಕೆ ಸಿ ಇದಾಕೈತ್ರಿ. ಗೊಬ್ಬರ ಅಂತೂ ನಮ್ ಸರ್ತಿ ಬಾವಿಗಳ್ರಿ, ಎಂಟು ದಿನಕ್ಕೊಂದ್ ಸರ್ತಿ ಬರ್ತೈತ್ರಿ. ಅದಕ್ಕೆ ನೀರ್ ಹಾಕ್ತೇನ್ರಿ. ಗೊಬ್ಬರ ಅಂತೂ ಹಾಕೇ ಇಲ್ರಿ ನಾನು. ಆಕಳ ಗೋಮೂತ್ರದಿಂದ ಅದ ಏನೇನ್ ಬೇಕಲ್ಲ, ಒಮ್ಮೆ ಆಕಳ ಉಚ್ಚಿ ಹೊಡಿದ್ರಿ, ಒಮ್ಮೆ ಇದು ಲಿಂಬಿಕಾಯಿ ಮತ್ತೊಮ್ಮೆ ಇದನ್ನ ಕೋಳಿ ತತ್ತಿ ಹಾಕಿ ಹಿಂಗ್ ಹೊಡಿತೇನ್ರಿ. ಒಮ್ಮೆ ಮಜ್ಜಿಗೆ ಕೋಳಿ ತತ್ತಿ ಗಾಣದೆಣ್ಣೆ ಅದನ್ನ ಮಿಕ್ಸ್ ಮಾಡ್ಕೊಂಡ್ ಅದನ್ನ ಹೊಡಿತೇನ್ರಿ. ಎಲ್ಲಕ್ಕಿಂತ ಅಲ್ಲಂದ್ರ ಆಕಳ ಗೋಮೂತ್ರದ ಮಾತ್ರ ಬೆಸ್ಟ್ ಸಕ್ಸಸ್ ಐತ್ರಿ. ಮಾಡ್ಕೊಂಡ್ರ ಅದು ಮಾಡ್ಬೇಕ್ರಿ ಅಷ್ಟೇ ರೀ. ಈಗ ಯಾವ್ದೋ ಅಂದ್ರ ಈಗ ಒಂದ ಗೊಂಜಾಳ ಒಂದ ಗೊಂಜಾಳ ಒಮ್ಮೆ ಹಾಕ್ತಿವಿ ಅಂತಂದ್ರ ಆಗುದಿಲ್ಲ ಬಾ ಅಂತೇಳಿ ಇದ್ರ ಕಬ್ಬ್ ಹಚ್ಚಿರ ದಂಡಿ ಬದ್ನಿ ಗಿಡ ಹಚ್ಕೊಂಡೇನ್ರಿ, ಮೆಣಸಿನ ಗಿಡ ಹಚ್ಚಿದೀನಿ, ಬೆಂಡಿಕಾಯಿ ಹಚ್ಚಿದೀನಿ, ಚೌಳಿಕಾಯಿ ಹಾಕಿದೀನಿ ರೀ.
ಅಂದ್ರ ಈಗ ಸಾವಯವ ಇದನ್ ಮಾಡಿದ್ರ ಹೆಲ್ತ್ಕ್ಕೂ ಇದಾಕೈತ್ರಿ. ಮತ್ತ ಈಗ ಎಲ್ಲಾ ರಾಸಾಯನಿಕ ಉಗುದ್ ಉಗುದ್ ಮಾಡಿದ್ರ ಎಲ್ಲಾ ಹೆಲ್ತ್ ಎಲ್ಲಾ ಇದಾಗತ್ರಿ, ಅವು ಇವು ಎಲ್ಲಾ ಬರಾಕತ್ತಾವಲ್ರಿ. ಹಿಂಗಾಗಿ ಕೇಸಿಂದ ಕಣ್ಣೀರ್ ಮಠ ಸ್ವಾಮೀಜಿ ಹೇಳಿದ ಕೂಡ್ಲೆ ಅಂದ್ರ ರೀ, ಅವು ಎಷ್ಟೆಷ್ಟ್ ನಮ್ಮ ಮನಿಗ್ ಬೇಕಲ್ಲ ಅಷ್ಟಷ್ಟ್ ನಾವ್ ಮಾಡ್ಕೊಂಡ್ ಕೇಸಿಂದ ಇದನ್ ಮಾಡ್ತೀವ್ರಿ. ನಮ್ಮ ಮನ್ಯಾಗ ಯಾರು ಮಾರಾವ್ರಿಲ್ಲ, ಇದನ್ ಮಾಡೋದಿಲ್ರಿ. ನಮ್ ಮನಿ ಪೂರ್ತಿಗಷ್ಟ್ ನಾವ್ ಮಾಡ್ಕೊಂಡ್ ಬೆಳಸ್ಕೊಕತ್ತೀವಿ. ಮಾಡ್ಕೊಂಡ್ ಕೇಸಿಂದ ಹೊಸ ಇದನ್ ಮಾಡ್ಕೊಂಡ್ ಹೊಂಟೇನ್ರಿ. ನನ್ನ ಮೂರ್ ಹೆಣ್ ಮಕ್ಕಳ್ರಿ. ಅವನ್ನೆಲ್ಲಾ ಮೆಟ್ಟ್ ಹಚ್ಕೊಂಡು ಅವ್ನ ಒಳ್ಳೆ ಒಂದ್ ಮಟ್ಟಕ್ ತಗೊಂಡ್ಬರ್ಬೇಕು, ನಾವು ಮಾಡ್ಬೇಕು ಅಂತೇಳಿ ಒಂದ್ ಛಲ ಇಟ್ಕೊಂಡ್ ಕೇಸಿಂದ ಇಷ್ಟೆಲ್ಲಾ ಮಾಡಾಕೊಂಡ್ ಒಬ್ಬಾಕಿ ಬಿ ಎಡ್ ಮುಗಿಸ್ ಕೇಸಿಂದ ಈಗ ಎಮ್ ಎಡ್ ಮಾಡಾಕತ್ತಿದಾಳ್ರಿ. ಆಕಿ ಮದ್ವಿ ಮಾಡ್ಕೊಟ್ಟಿನಿ. ಎರಡು ಒಂದ್ ಹುಡುಗಿ ಸೆಕೆಂಡ್ ಇಯರ್ ಹೊಕ್ಕಾಳ್ರಿ, ಒಬ್ಬಾಕಿ ಟೆಂತ್ ಹೊಕ್ಕಾಳ್ರಿ. ಈಗ ಅವ್ರಿಗೇನು ಕೆಲ್ಸದ್ ಬೇಡ ಅಂತ ನಾನು ಒಬ್ಬಾಕೆ ಮಾಡ್ಬೇಕು, ನೀನು ಏನೈತ್ಲ ಚಂದ ಸಾಲಿ ಕಲ್ತ್ ಕೇಸಿಂದ ನೀ ಒಳ್ಳೆ ಮಟ್ಟಕ್ ಬರ್ಬೇಕು ಅಂತ ನನ್ನ ಮಕ್ಕಳು ಒಂದ್ ಛಲದಿಂದ ಬೆಳ್ಸಾಕತ್ತಿದೇನ್ರಿ. ಹಿಂಗ್ ಮಾಡ್ಬೇಕು. ನಮ್ಮ ಮನೆಯವ್ರು ಕೆಲಸದಾಗಿದ್ರು, ಅವ್ರೆಲ್ಲ ತೀರ್ಕೊಂಡ್ ಹೋದ್ಮೇಲೆ ಈಕೆ ಒಂಥರ ಇದನ್ ಮಾಡ್ಕೊತ ಹೊಕ್ಕಾಳ ಅಂತ ಅನ್ಕೊಂಡಿದ್ರು. ಆದ್ರೆ ಏನೈತಲ್ಲ, ನಾ ನಾಲ್ಕು ಜನದ್ರೊಳಗ ನಾನೊಂದ್ ಮಾಡಿ ತೋರ್ಸ್ಬೇಕು ಅಂತ ಒಂದ್ ಹೆಮ್ಮೆಯಿಂದ ಮಾಡಿ ಕೇಸಿಂದ ಇಷ್ಟೆಲ್ಲ ಮಾಡ್ಕೊಂಡ್ ಹೊಂಟಿದ್. ಯಾವ್ದೋ ಇದ್ರು ಸಾವಯವಕ್ ತೊಡಗಿಸ್ಕೊಂಡ್ರೆ ಯಾವ್ದು ಇರುದಿಲ್ಲ. ಸಾವಯವ ಮಾಡ್ಕೊಂಡ್ ಕೇಸಿಂದ ಹೋದ್ರ ನಿಮ್ ಶರೀರಕ್ಕೂ ಒಳ್ಳೇದು, ನಿಮ್ ಆರೋಗ್ಯಕ್ಕೂ ಒಳ್ಳೇದು. ನೀವು ಮತ್ತೊಂದ್ ಆ ಖರ್ಚು ಅಲ್ಲಿ ಕೊಡೋ ಬದಲ್ ಖರ್ಚು ಇಲ್ಲಿ ಮನ್ಯಾಗ ಮಾಡ್ಕೊಂಡ್ರೆ ಅದ ದುಡ್ಡ ನಿಮ್ ಮನಿಗ್ ಉಳಿತೈತೆ. ಅಷ್ಟೆಲ್ಲಾ ಮಾಡ್ಕೊಂಡ್ ಕೇಸಿಂದ ಮಾಡಿದ್ರಿ ಅಂದ್ರ ಜನರೊಳಗ ಒಂದ್ ನಾಲ್ಕ್ ಮಂದಿ ಒಳಗ ಬಳಕಿ ಒಳಗ ಇದನ್ ಮಾಡ್ಕೊಂಡ್ ಬರಾಕ್ ಆಕೈತ್ರಿ. ಇಲ್ಲ ಅಂದ್ರ ಅವ್ರ ಹಂಗ ಅಂತಾರೋ ಇವ್ರ ಹಿಂಗ ಅಂತಾರೋ, ಅವ್ರ ಆದ ಇದ ಯಾರ ಬಗ್ಗೆನೂ ಏನು ತಲೆ ಕೆಡ್ಸೋದಿಲ್ಲ. ನಮ್ ಪಾಡಿಗೆ ನಾ ಮಾಡ್ಕೋತ ನಮ್ ನಂದ್ ಕೆಲ್ಸ, ನಂದ್ ಎತ್ಗೊಳ್ದಾತು, ನನ್ನ ದನ ಕರ ಮೇಯ್ಸ್ಕೋದಾತು, ನಂದ್ ಏನೋ ಹೈನದ್ ಮೇಲೆ ಎಲ್ಲಾ ಖರ್ಚಿದ್ ನನ್ ಮಕ್ಳು ಸಾಲಿದಾತು, ನಾವು ಏನೈತಲ್ಲ ಹೊಲ್ದಾಗಿಂದ ಬೆಳೆದದ್ದನ್ನ ಅದನ್ನ ಮಾಡ್ಕೊಂಡ್ ಅದನ್ನ ಇದ್ ಮಾಡ್ಕೊಂಡ್ ಕೇಸಿಂದ ಅಷ್ಟೆಲ್ಲಾ ಮಾಡ್ಕೊಂಡ್ ಹೊಂಟಿದ್ದೇನೆ ನಾನು ನಿಭಾಯಿಸ್ಕೊಂಡ್ ಕೇಸಿಂದ. ನೋಡ್ರಿ ರೈತ್ರರೇ, ಈಗ ಏನೈತಲ್ರಿ, ಇದು ಕಬ್ಬ ಒಂದು ಹೊಸ ಹೊಸ ತಳಿದಿಂದ ಹಚ್ಚುವುದರಿಂದ ಏನೈತಲ್ರಿ, ಇದಕ್ಕ ರಾಸಾಯನಿಕ ಉಪಯೋಗಿಸೋದ್ರಿಂದ ಹೊಲ ಎಲ್ಲ ಸತ್ತು ಜೀವ ಸತ್ತು ಜೀವಾತ್ಮಗಳೆಲ್ಲ ಸತ್ತು ಹೋಗ್ಬಿಡ್ತಾವ್ರಿ. ಜೀವಾತ್ಮ ಹುಳುಗಳು ಇರ್ತಾವ್ರಲ್ರಿ, ಎರಿ ಹುಳ ಆಗ್ಲಿ ಒಂದ್ ಎಷ್ಟೊಂದ್ ಕೆಲವೊಂದು ಭೂಮಿಯಾಗಳು ಹುಳು ಇರ್ತಾವ್ರಿ, ಅವು ರಾಸಾಯನಿಕ ಉಸು ಹೊಡಿಯೋದ್ರಿಂದ ಎಲ್ಲಾ ಸತ್ತು ಹೋಗ್ಬಿಡ್ತಾವ್ರಿ. ಈಗ ಜೂನ್ ಫಸ್ಟ್ ವೀಕ್ದಾಗ ಹಚ್ಚೇನ್ರಿ ನಾನು. ಮೂರ್ ತಿಂಗಳು ಅಂದ್ರ ಮೂರುವರೆ ತಿಂಗ್ ನಾಲ್ಕ್ ತಿಂಗಳು ಐತ್ರಿ ಇದು. ಈಗ ಏನೈತಲ್ರಿ, ಹತ್ತ್ ಹನ್ನೆರಡ್ ಗಣಿಗಿ ಕಬ್ಬ್ ಆಗೈತ್ರಿ ಇದು. ಇದು ಯಾವ ಹೊಸ ಒಂದ್ ಇದ್ರದಿಂದ ಏನೈತ್ರಲ್ಲ, ಪೂರಾ ಜಮೀನ್ ಇದಾದದ್ ಐತ್ರಿ ಇದು. ಏನು ಜವಳಾದ ಜಮೀನ್ ಐತ್ರಿ ಇದು. ಗರ್ಸ್ ಕಡದ್ ಬಿಟ್ಟು ಹಿಂಗೆಲ್ಲಾ ಜವಳ ಇದ್ದಿದ್ ನೆಲ ಎಲ್ಲಾ ತಂದ್ ಕಬ್ಬು ಗರ್ಸ್ನ್ಯಾಗ ಹಂಗ ಮುಚ್ಚಿ ಬಿಟ್ಟೇನ್ರಿ ನಾನು. ಇನ್ನು ಕಬ್ಬ್ ಸಾಲ್ ಹೊಡೆದಿಲ್ಲ ರೀ ಇದು. ಈ ಮಳೆ ಆಗುವಸ್ಕರ ಸಾಲ್ ಹೊಡೆದಿಲ್ಲ ರೀ. ನೀವು ಏನ್ ಮಾಡ್ತಿರಲ್ಲ, ರಾಸಾಯನಿಕ ಉಗಿದ್ ಬಿಟ್ಟು ಎರೆ ಇವು ಡೊಣ್ ಹುಳ ಜಾಸ್ತಿ ಆಗತ್ತಾವ ಜಾಸ್ತಿ ಆಗಾಕತ್ತಾವ ಅಂತಿರಲ್ಲ, ನಾ ಏನು ಹಾಕಿಲ್ಲ ರೀ ಇದಕ್ಕ ಕಬ್ಬಿಗೆ. ಇದೇನೈತಲ್ರಿ, ಬರೀ ಹಚ್ಚಿದ ಅಷ್ಟ ಕರೆ ಅದ್ರೊಳಗ್ ಗೊಂಜಾಳ ಒಂದ್ ಪೀಕ್ ತಕೊಂಡ್ರಿ, ಗೊಂಜಾಳ ಬಂತು, ಗೊಂಜಾಳ ಕಡ್ದ್ ಹಾಕಿದೀನ್ರಿ. ಸಾಲ ಹೊಡಿಬೇಕಂದ್ರ ಏನು ಇಲ್ಲ. ಈಗ ಆಕಳದ್ ಒಮ್ಮೆ ಸ್ಪ್ರೇ ಮಾಡಿದೀನಿ ಅಷ್ಟೇ ರೀ. ಈಗ ಹತ್ತ್ ಹನ್ನೆರಡ್ ಗಣಿ ಕಬ್ಬ್ ಐತ್ರಿ. ಇನ್ ಏನಾರ ಮಳಿ ಹೋತಂತಂದ್ರ ಏನೈತ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇದೊಂದು ಇದ್ ಹೋದ್ರು ಇದಕ್ಕೊಂದ್ ಮೂರ್ ನಾಲ್ಕ ಎಂಟ್ ಹತ್ತ್ ಮರಿ ಹೊಡೆದಿರ್ತಾರ ಕೆಳಗ್, ಇಲ್ಲಿ ಸಣ್ಣ ಸಣ್ಣ ಮರಿ ಹೊಡೆದಿರ್ತಾವ್ರಿ. ಒಂದ್ ಎರಡ್ ಮೂರ್ ನಾಲ್ಕ್ ಐದ್ ಆರ್ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಗಣಿಕ್ರಿ, ಹದಿಮೂರನೇ ಗಣಿಕ್ ಸ್ಟಾರ್ಟ್ ಐತ್ರಿ ಇದು. ಇದೇನೈತಲ್ರಿ, ಇನ್ನ ನಾಲ್ಕ್ ತಿಂಗಳ ಆಯ್ದ್ರ ಇನ್ ನಾಲ್ಕ್ ತಿಂಗಳಿಗೆ ಅಂದ್ರ ಕಬ್ಬು ಕಟಾವ್ ಮಾಡಿ ಕಳ್ಸಿಬಿಡ್ತೇನ್ರಿ. ಮುಂದಿನ ವರ್ಷ ನೋಡಿ ಮತ್ತೆ ಇದಕ್ಕೆ ಜಾಸ್ತಿ ಬೆಳಿತೈತ್ರಿ ಇದು. ಆದ್ರ ಏನೈತಿಲ್ಲ, ಆದಷ್ಟು ದಯಮಾಡಿ ಯಾ- ಸ- ಇದನ್ನ ಸಾವಯವ ಬಳಸ್ರಿ, ಅದ್ ರಾಸಾಯನಿಕ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಎಷ್ಟು ಆತಂದ್ರ ಭೂಮಿ ತಾಯಿಗೆ ತಾ ಹಡದ ತಾಯಿಗೆ ಇಸ ಕೊಡೋದ್ಕಿಂತ ಭೂಮಿ ತಾಯಿಗೆ ಇಸ ಕೊಡೋದು ಒಳ್ಳೇದಲ್ಲ. ಎಷ್ಟ್ ಬಂದಷ್ಟ್ ಬರ್ಲಿ, ಒಂದ್ ವರ್ಷ ಇಲ್ಲಿ ಬೆಳಿದಿಲ್ಲ, ಎರಡ್ ವರ್ಷ ಬೆಳಿದಿಲ್ಲ, ಮೂರನೇ ವರ್ಷಕ್ಕಂದ್ರ ಭೂಮಿ ತಾಯಿ ಕೊಟ್ಟ ಕೊಡ್ತಾಳ. ಆಕಳ ಗೋಮಂತ್ರ ಏನೈತಲ್ರಿ, ಕಣ್ಣೀರ್ ಮಾಡಿ ಸ್ವಾಮೀಜಿ ಹೇಳ್ತಾರಲ್ಲ, ಒಂದ್ ಆಕಳ ಕಟ್ಕೊಂಡ್ರ ಅಂದ್ರ ಒಂದ್ ವೈದ್ಯನ ಕಟ್ಕೊಂಡಂಗಂತ. ಮನುಷ್ಯರಿಗೆ ಆತು, ನೀವು ಭೂಮಿ ತಾಯಿಗೆ ಆತು. ಹೇಳ್ದಷ್ಟ್ ಓದ್ ಕೊಡ್ತೀರಿ ರೊಕ್ಕ ಅಲ್ಲಿ, ಹೇಳ್ದಷ್ಟ್ ಎಷ್ಟ್ ಯಾವ್ದ್ ಚಲೋ ಐತಿ ಕೊಡ್ರಿ ಅಂತ ಔಷಧ ಕೇಳ್ತೀರಿ, ತಗೊಂಬಂದ್ ಕಿಸಿಂದ ಹೊಡಿತೀರಿ. ಹೊಡಿದ್ರಿಂದ ಏನೈತಲ್ಲ, ಭೂಮಿ ಸತ್ತು ಹೋಗ್ತಾವ, ಆಗಿನ ಪೂರ್ತಿ ಕಷ್ಟ ಬೀಳ್ತೈತಿ, ಭೂಮಿ ತಾಕತ್ತು ಉಳಿದಿಲ್ಲ. ನಾನ್ ಹೊಲ್ದಾಗ ಎಲ್ಲಿ ಬೇಕಾದ್ರೆ ನೋಡ್ರಿ ನೀವು ಬೇಕಾದ್ರೆ ಎರಿ ಹುಳ ಎಲ್ಲೇನು ಒಂದ್ ಇರತ್ತವ, ಯಾವ ಹೊಲದಾಗೂ ಎರಿ ಹುಳ ಇರುದಿಲ್ಲ ವಿಶೇಷವಾಗಿ. ಈಗ ನಮ್ ಹೊಲದಾಗ ಏನೈತ್ರ ಒಂದ್ ಸ್ವಲ್ಪ ಎಲ್ಲಾರ ಹಡ್ಡಿದ್ರ ಎರಿ ಹುಳ ಬರ್ತಾರ. ಈಗ ಒಂದ್ ಸ್ವಲ್ಪ ದಿನದಿಂದ ನಾನು ರೈತ ಮಹಿಳೆ ಹಾಕಿಸಿಂದ ಇದನ್ನ ಮಾ ಸಾವಯವ ಮಾಡ್ಕೊಂಡ್ ಹೊಂಟಿದೀನಿ. ಹಂಗೆಲ್ಲಾರು ಮಾಡ್ಕೊಂಡ್ರ ಅಂದ್ರ ಭೂಮಿ ಇದು ಚಲೋ ಇರ್ತೈತೆ, ಎಲ್ಲಾರು ನಮ್ ದೇಶನು ಕಾಪಾಡ್ತೀವಿ. ಇನ್ನ ಒಬ್ರ ಇಬ್ರ ಸತ್ರ ಅಂತ ಸುದ್ದಿನೂ ಕೇಳ್ತೀರಿ ಅಂತಾರ. ಅದ ರಾಸಾಯನಿಕ ಬಳಸ್ಕೊಂಡ ಸಾವಯವ ಮಾಡಿ ಕೇಸಿಂದ ಮಾಡ್ರಿ, ರಾಸಾಯನಿಕ ಬಳಸ್ಕೇಸಿಂದ ಎಲ್ಲಾರ ಒಂದ್ ಹೋಗಿ ಬರ್ತಾನಂದ್ರ ಇವತ್ತೊಂದ್ ಸತ್ ಸುದ್ದಿ ಇರತೈತೆ. ಆದ್ರ ಸಾವಯವ ಗೊಬ್ಬರದಿಂದ ಯಾವ್ದೂ ರೋಗ ಬರುದಿಲ್ಲ. ರಾಸಾಯನಿಕ ಬಳಸಿದ್ರೆ ಏನಾರು ಒಂದ್ ಆಕೈತಿ, ಭೂಮಿಗೂ ಒಳ್ಳೇದು. ಕಬ್ಬು ತಿಂದ್ರೆ ಎಲ್ಲಾರು ಗಂಟ್ಲು ನೋವು ಗಂಟ್ಲು ನೋವು ಅಂತಾರ. ನಮ್ಮ ಹೊಲ್ದನ್ ಕಬ್ಬು ತಿಂದ್ರೆ ಎಷ್ಟು ತಿನ್ರಿ ನೀವು ಬೇಕಾದಷ್ಟು ತಿನ್ರಿ, ಗಂಟ್ಲು ನೋವು ಬರುದಿಲ್ಲ ನಮ್ ಕಬ್ಬಿಗೆ. ಎರಡೂವರೆ ತಿಂಗಳದ್ ಐತ್ರಿ ಇದು. ಇದಕ್ ಏನೈತ್ರಲ್ಲ, ನಾನು ಏನು ರಾಸಾಯನಿಕ ಏನು ಹಾಕಿಲ್ಲ ರೀ, ಬರೀ ಆಕಳ ಗೋಮೂತ್ರದಿಂದ ಇದನ್ ಮಾಡಿ ಕೇಸಿಂದ ಒಮ್ಮೆ ಸ್ಪ್ರೇ ಮಾಡೇನ್ರಿ, ಮತ್ತ್ ಹೊಳ್ಳಿ ಏನು ಸ್ಪ್ರೇ ಮಾಡಿಲ್ಲ ರೀ ನಾನು. ಅದ್ರೊಳಗ ಏನೈತಲ್ಲ, ಗೊಂಜಾಳ ಹಾಕಿದ್ರ ಅಷ್ಟೇ ಇದಾಕೈತಿ ಅಂತೇಳಿ ನೆಲ ತಾಕತ್ ಬರ್ತೈತಿ ಅನ್ನೋ ಇದಕ್ಕಾಗಿ ಸೋಯಾಬೀನ್ ಹಾಕಿದೇನ್ರಿ. ಸೋಯಾಬೀನ್ ಕಾಯಿ ಚಲೋ ಆಗೈತ್ರಿ, ಆದ್ರೆ ಈಗ ಸುಲ್ಗಾಯಿ ಐತಿ. ಈ ತರ ಏನೈತಲ್ರಿ, ಗೊಂಜಾಳ ಯಾವ್ದೊಂದ್ ಮಾಡ್ಕೊಂಡ್ರು ರಾಸ ಅಲ್ಲಿ ಕೊಡೋ ಬದಲು ಇದು ಅದ ದುಡ್ಡನ್ನ ನೀವು ಇದನ್ ಮಾಡ್ಕೊಂಡ್ರ ಅಂದ್ರ ನಿಮ್ಗ್ ಖರ್ಚಿಗೂ ಬರ್ತೈತಿ, ನಿಮ್ ಮನಿ ಉಪಯೋಗಕ್ಕೂ ಬರ್ತೈತಿ. ಈ ದನಗಳು ಬೇಕಾದಂದ್ರ ಹೋಗಿ ಹಿಂಡಿ ಕಣಿ ತರೋದು, ಗೊಂಜಾಳ ತರೋದು, ಇದನ್ ಮಾಡೋದು ಅಂತದೇನಿಲ್ಲ. ಬಿಳಿ ಗೊಂಜಾಳ ಅಂತ ಬರ್ತದ್ರಿ ಫಸ್ಟ್, ಜವಾರಿ ಗೊಂಜಾಳ ಅಂತ ಹೇಳಿ. ಈಗ ಇದು ಪ್ಯಾಕೆಟ್ ಒಂದ್ ಒಂದು ಎಕರೆ ಹಾಕಿದೇನ್ರಿ, ಅದ ಬಿಳಿ ಗೊಂಜಾಳ ಒಂದ್ ತೊಡೆ ಐತ್ರಿ. ಎಲ್ಲಾದ್ರೊಳಗು ತುಂಬಾ ಸೋಯಾಬೀನ್ ಹಾಕಿಬಿಟ್ಟಿದೇನ್ರಿ. ಅದಿನ್ ಗೊಂಜಾಳ ಕೆತ್ತರಾಗ ಅಂದ್ರ ಸೋಯಾಬೀನ್ ಎಲ್ಲಾ ತಪ್ಲು ಉದುರ್ತೈತ್ರಿ, ಅದನ್ನೊಮ್ಮೆ ಕಿತ್ ತೆಗದ್ ಅದನ್ನೊಮ್ಮೆ ರಾಶಿ ಆಕೈತ್ರಿ, ಇದು ಗೊಂಜಾಳ ಒಮ್ಮೆ ಆಕೈತ್ರಿ ರಾಶಿ ರೀ. ಇದಕ್ ಏನೈತ್ರಲ್ಲ, ಇದಕ್ ಏನೋ ಅನ್ನೇ ಔಷಧ ಹಾಕೇ ಇಲ್ರಿ ನಾನು. ಕೀಡಿ ಔಷಧ ಅಂತಂದ್ರು ಕೀಡಿ ಔಷಧ ಒಂದ್ ಸ್ವಲ್ಪ ಉಪ್ಪ, ಅದೇ ಅದು ಇದ್ರ ಸೀತಾಪಪ್ಪಳಿ ತಪ್ಪಲ, ಮತ್ತೆ ಇದು ಇದು ಹಂದ್ರ ಗಿಡದ ತಪ್ಪಲ, ಮತ್ತ ಇದು ಪುಡಾರಿ ಕಸದ ಎಳಿ ಪುಡಾರಿ ಹೂ ಆಗ್ಬಾರ್ದ್ರಿ ಅದು, ಅಂತದೆಲ್ಲ ಅದ್ರೊಳಗ್ ಹಾಕಿ ಬ್ಯಾರಲ್ದಾಗ ಹಾಕಿ ಕಳಿ ಇಟ್ಟಿದ್ದೆ ನಾನು. ಅದನ್ನ ಸೋಸ್ಕೇಶನ್ ತಕೊಂಡ್ ಈಗ ಒಮ್ಮೆ ಸ್ಪ್ರೇ ಮಾಡಿದನ್ರಿ, ಇಷ್ಟ್ರ ಮ್ಯಾಲ ಗೊಂಜಾಳ ಬಂದ್ಬಿಡ್ತೈತ್ರಿ. ಕಸ ಮಾತ್ರ ಎರಡ್ ಸರಿ ತೆಗ್ದೇನ್ರಿ. ಎಡಿ ಹಗಲೆಲ್ಲ ಎಡಿ ಹೊಡಿದು ಪಟ್ಟಿ ಹೊಡಿದ್ರಿ. ಒಂದ್ ಪಟ್ಟಿ ಎಡಿ ಹೊಡ್ದು ಎರಡ್ ಸರಿ ಎಡಿ ಹೊಡೆದ್ರ ಒಂದ್ ಪಟ್ಟಿ ತುಳ್ದ್ ಬಿಟ್ರ ಅಂದ್ರ ಕಾಳ್ ಹಾಕಿದ ಅತ್ತಾಗ ಏನ್ ಕಸ ತೆಗಿಯೋಟ್ ಅವಶ್ಯಕತೆ ಇಲ್ರಿ. ಒಮ್ಮೆ ಕಸ ತೆಗ್ಸಿದೇನ್ರಿ.
ಈಗ ಇದು ಏನೈತ್ರಲ್ಲ, ಒಂದ್ ಸ್ವಲ್ಪ ಮಡ್ಡಿ ಅಂತ ಜಮೀನ್ ಐತ್ರಿ ಇದು. ಮಡ್ಡಿ ಅಂತದ್ ಅದನ್ನೆಲ್ಲ ರಿವ್ಯೂ ಮಾಡ್ಸ್ಕೊಂಡ್ ಅಷ್ಟಟ್ಟ ಕಟ್ಟಿ ಮಾಡ್ಕೊಂಡ ತೆಂಗಿನ ತರು ಹಚ್ಕೊಂಡಿದೀನಿ ರೀ. ಒಂದ್ ನಾಲ್ಕುನೂರು ತೆಂಗಿನ ತರು ಹಚ್ಚಿದ್ರಿ. ಅದ್ರೊಳಗ ಒಂದು ನೂರ ಇಪ್ಪತ್ತು ಕಾಯಿ ಆಗಾಕತ್ತಿದಾವ್ರಿ. ಅದ್ರಾಗ ಮೋಸಂಬಿ ಒಂದ್ ಸ್ವಲ್ಪ ಹಚ್ಚಿದೀನಿ ರೀ, ಚಿಕ್ಕು ಗಿಡ ಹಚ್ಚಿದೀನಿ, ಸೀತಾಪಪ್ಪಳಿ ಹಚ್ಚಿದೀನಿ, ಕರಿಬೇವಿನ ಗಿಡ ಹಚ್ಚಿದೀನಿ. ಅದ್ರಾಗ ಮತ್ತೆ ಏಳೆಂಟು ಆಡು ಬದುಕ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ಕೊಂಡ ಏನೇನ್ ಬೇಕು ನೋಡ್ರಿ, ಅದನ್ನ ಮಾಡ್ಬೇಕನ್ನೋ ಛಲ ಇದನ್ನ ಮಾಡ್ಕೊಂಡ್ ಕೇಸಿಂದ ಎಲ್ಲ ಒಂದು ಭೂಮಿಯನ್ನ ಫಲವತ್ತತೆ ತಗೊಂಡ್ ಕೇಸಿಂದ ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದಾಕೈತ್ರಿ. ಎಲ್ಲ ಹಿಂಗ ಏನೈತ್ರಲ್ಲ, ಈಗ ತೊಂಬತ್ತು ಸಾವಿರ ರೂಪಾಯಿಗೆ ಇವನ್ನೆಲ್ಲ ಗಿಡ ಎಲ್ಲ ವರ್ಷಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ಮಾರಾಟ ಕೊಟ್ಟಿದ್ದೀನಿ ರೀ ವರ್ಷ ಮಟ್ಟ ರೀ. ಚಿಕ್ಕುಕಾಯಿ ಇದು ಸೀತಾಪಪ್ಪಕಾಯಿ ವಾರಕ್ಕೆ ಒಂದ್ಸತಿ ಬಂದ್ ಕೇಸಿಂದ ಇಲ್ಲೇ ಮನಿಗೆ ಬಂದು ಹರ್ಕೊಂಡ್ ಹೋಗ್ತಾರ್ರಿ. ಅವ್ರು ಎಷ್ಟು ಕೊಟ್ರು ಇಷ್ಟೇ ಇಷ್ಟೇ ಏನು ಅನ್ನೋದಿಲ್ರಿ. ನಾಲ್ಕುನೂರು ಕೊಡ್ತಾರ, ಎರಡ್ನೂರು ಕೊಡ್ತಾರ, ದೀಡ್ನೂರು ಕೊಡ್ತಾರ. ನಮಗ್ ಮಾರಾಕ ಇದಾಗುದಿಲ್ಲ ಅಂತ ನಮ್ಮ ಮನೆ ಪೂರ್ತಿಕಾರ ಆಗ್ಲಿ ಅಂತ ಹೇಳಿ ಕೇಸಿಂದ ಇಷ್ಟೆಲ್ಲ ಮಾಡ್ಕೊಂಡ್ ಕೇಸಿಂದ ಅದ್ರಾಗ ಏನೈತ್ರಲ್ಲ ಇದ್ರ ಗಿಡನೂ ಅದಾವ್ರಿ ಬಾಯ್.
ಕೊಟ್ರ ನಮ್ಮ ರೈತರಿಗೆ ಒಬ್ಬ ಹೆಣ್ಮಗಳಾಗಿ ಒಂದು ಒಂದು ಸಾಧನೆ ಇದ್ದಾರೆ.
ಹಾಂ
ಒಂದ್ ಎಂಟು ಎಂಟು ಎಕರೆ ನೀರಾವರಿ ಐತಿ. ಇವತ್ತು ಒಬ್ಬ ಮಹಿಳೆ ಮೇಂಟೈನ್ ಮಾಡ್ಬೇಕಂದ್ರೆ ಅದು ಅಷ್ಟು ಸಾ ಇದಿಲ್ಲ ಈಗ, ಅಸಾಧ್ಯ ಇಲ್ಲ ಈಗ.
ಹಾಂ.
ಆ ಟೈಮ್ ನೀವು ಒಂದು ಎಂಟು ಎಕರೆ ಎಲ್ಲ ಕಬ್ಬು ಹಾಕಿ ಒಂದಷ್ಟು ಗೊಂಜಾಳ ಒಂದಷ್ಟು ಒಂದು ಕೃಷಿ ತೊಡಗಿದ್ರಿ. ಈಗ ನೀವು ಒಂದು ಹಂತಕ್ಕೆ ಬಂದೈತ್ರಿ, ಆ ಥರ ಖುಷಿ ಹೆಂಗ ಅನ್ಸೈತಿ ನಿಮ್ಗೆ?
ಒಳ್ಳೇದ ಒಳ್ಳೇದನ ಐತ್ರಿ.
ಹಾ, ಈಗ ನೀವು ಮಾಡ್ಕೊಂಡ್ ಬಂದದ್ದು ಸ್ಟಾರ್ಟಿಂಗ್ ನಮ್ಗೆ ಹೆದರಿಕೆ ಇರುತ್ತೆ, ಹೆಂಗ್ ಮಾಡೋದು ಏನ್ ಮಾಡೋದು.
ಹಾಂ. ಏನಿಲ್ಲ ರೀ, ನಾನೇನಂತೂ ಹೆದರ್ಸ್ಕೊಂಡ್ ಇದನ್ ಮಾಡ್ತಾ ಇಲ್ಲ ರೀ.
ಹ್ಮ್ ಹ್ಮ್
ನಾ ಮಾಡ್ಬೇಕನ್ನೋದು ಒಂದು ಇದ್ರಿಂದ ಮಾಡ್ಕೊತ ಹೊಂಟಿದ್ದೀನಿ ರೀ ನಾನು.
ಹ್ಮ್ ಈಗ ಯಾರ ಕೃಷಿ ಮಾಡುವಂತ ಮಹಿಳೆಗೆ ಏನ್ ಹೇಳ್ತಾರ?
ಹಾ, ಹೇಳ್ತಾರ, ಒಳ್ಳೇದ್ ಮಾಡ್ಕೋತಾರ, ಹಿಂಗ್ ಮಾಡ್ಬೇಕು, ಹಿಂಗ್ ಇದನ್ ಮಾಡ್ಬೇಕು ಅಂತೇಳಿ ಕೇಸಿಂದ.
ಹ್ಮ್ ಹ್ಮ್
ಮತ್ತೆ ಇಲ್ಲೆಲ್ಲ ಫಂಕ್ಷನ್ ಇತ್ತಂದ್ರ ಏನೈತ್ರಲ್ಲ ಕರೆಸ್ತಾರ್ರಿ, ಇಂಥವ್ರು ಇವ್ರು ಮಾಡ್ಕೊಂಡ್ ಹೊಂಟಾರ ಅಂತ ಪರಿಚಯ ಮಾಡಿಸ್ಕೊಡ್ತಾರ್ರಿ.
ಹ್ಮ್ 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 ಹ್ಮ್. ಈಗ ಈ ಹೊಸ ಏನೋ ಕೃಷಿ ಮಾಡ್ತದ ಮಹಿಳೆಯರಿಗೆ ಅವ್ರಿಗೆ ಏನ್ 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 ಹೇಳಕ್ ಇಷ್ಟಪಡ್ತೀರಿ?
ಹಾ. ಒಳ್ಳೇದಾಕೈತಿ, ಮಾಡ್ಕೋರಿ ನೀವು ಒಂದ್ ಹೆಮ್ಮೆದಿಂದ ಮಾಡ್ಕೋರಿ.
ಹ್ಮ್ ಹ್ಮ್
ಗಂಡ್ಮಕ್ಳದ್ ಏನೈತ್ಲ, ಗಂಡ್ಮಕ್ಳ ಸ ಇದನ್ ಮಾಡೋದಿಲ್ಲ.
ಹಾ
ನೀವ್ ಒಂದ್ ನಾವ್ ಹೆಣ್ಮಕ್ಳನ್ನ ಒಂದ್ ಮುಂದ್ ಬಂದಿವಿ ಅಂದ್ರ ಅವ್ರ ಗಂಡ್ಮಕ್ಳು ಹೆಂಗನ ಇದನ್ ಮಾಡ್ಕೋತಾರೋ.
ಹಾ
ನಾವೊಂದ್ ಇದರಿಂದ ನಾವ್ ಮೊದಲ್ ಫಸ್ಟ್ ನಾವ್ ಬೆನ್ ಹತ್ತಿರ ಅವ್ರೆಲ್ಲ ಮಾಡ್ಕೊಂಡ್ ಬೆನ್ ಹತ್ತಾರ, ಮಾಡ್ಕೋಬೇಕಂತ ಹೇಳ್ತೇವೆ.
ಹಾ ಇಷ್ಟೊತ್ತಂಗ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಾವು, ಧನ್ಯವಾದ.
ಹಾ, ನಮಸ್ಕಾರ.